ಏ ಬಾಯಿ ಮೇಲೆ ಬೆರಳಿಡಿದು ಭೂಲೋಕ ನನ್ನವಳ ನೋಡುತ್ತಾ, ಏ ಯಾರಿಷ್ಟು ಸುಂದ್ರಿ ಅಂತ ಈ ಲೋಕ ಬೆಚ್ಚಿ ಬೆರಗು ಆಗುತ್ತಾ, ನೋಡೋಕೆ ನನ್ನಕೆ ಏನು ಬೊಂಬೆ ಬೊಂಬೆ. ಮಾತು ನನ್ನೋಳು ಮೌನಾನು ನನ್ನೋಳು, ನೀರು ನನ್ನೋಳು ಮುಂಗಾರು ನನ್ನೋಳು, ನಂಗಂತ ಹುಟ್ಟಿ ಬಂದ ಚೆಲುವೆ ಇವಳೇ ಇವಳೇ ನೀ. ಬೆಲ್ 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 ಹೊಡಿತಾಳೆ ಎದೆಯ ಒಳಗೆ ಗಲ್ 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 ಅಂತೈತೆ. ಕಣ್ ಕಣ್ ಕಣ್ಣು ಹೊಡಿತಾಳೆ ದಿನವೂ ಗುಂಡ್ಗೆ ಡಣ್ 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 ಅಂತೈತೆ. ಮಾತು ನನ್ನೋಳು ಮೌನಾನು ನನ್ನೋಳು, ನೀರು ನನ್ನೋಳು ಮುಂಗಾರು ನನ್ನೋಳು. ಗಾಳಿ ಕೂಡ ಗಾಳ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕು ಕಾಣೆ ಗುಣಗಾನ. ನಕ್ಷತ್ರ ಕಾಲ್ಗೆಜ್ಜೆ ಮುತ್ತಂತೆ ಆಲಜ್ಜೆ, ಒಟ್ಟಾರೆ ನಾಗರ ಹೊಳೆಯ ನವಿಲು ಕುಣಿದಂತೆ, ಪೂರ್ಣಚಂದ್ರ ಕೈಯ ಬಳೆ ಅರ್ಧ ಚಂದ್ರ ಮುಂಗುರುಳೆ, ಹಿಮದ ದಿಂಡು ಕಣ್ಣಿವಳೆ, ನನ್ನ ಬಾಳ ಹೆಣ್ಣಿವಳೆ, ಜೀವಮಾನ ಸಾಲಲಾರದು ಅಂದ ಹೊಗಳೋಕೆ. ಬಲ್ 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 ಹೊಡಿತಾಳೆ ಎದೆಯ ಒಳಗೆ ಗಲ್ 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 ಅಂತೈತೆ. ಕಣ್ ಕಣ್ ಕಣ್ಣು ಹೊಡಿತಾಳೆ ದಿನವೂ ಗುಂಡ್ಗೆ ದನ್ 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 ಅಂತೈತೆ. ಮಾತು ನನ್ನೋಳು ಮೌನಾನು ನನ್ನೋಳು, ನೀರು ನನ್ನೋಳು ಮುಂಗಾರು ನನ್ನೋಳು. ಯಾರೇ ಅವಿ ಸುಂದರಾಂಗ ಸರದಾರ, ಯವ್ವಿ ಯವ್ವಿ ಮುದ್ದು ಮಾರ ಸೌಕಾರ, ಬಾ ನನ್ನ ಚೆನ್ನೆ ಅಂತಾನೆ, ನನ್ನೇ ನೋಡ್ತಾನೆ ಸನ್ನೆ ಮಾಡ್ತಾನೆ, ಕಣ್ ಕಣ್ ಕಣ್ಣು ಹೊಡಿತಾನೆ, ನನ್ನ ನೋಡಿ ಹಣ್ ಹಣ್ ಹಣ್ಣು ಅಂತಾನೆ. ಡವ್ ಡವ್ ಡಬ್ ಅಂತೈತೆ ನನ್ನ ಗುಂಡ್ಗೆ ಲವ್ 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 ಅಂತೈತೆ.
ಪಾದ ಸೋಕಿ ಪಾಪ ಹೋಯ್ತು ಧರಣಿಗೆ, ಆ ನೋಟ ತಾಕಿ ಜೀವ ಬಂತು ದಮನಿಗೆ. ಕುಚೇಲ ಹೀ ಹೈದ ಕುಬೇರ ಹಾಗೋದ, ಕಣಿಂದ ಇವಳ ಅಂದ ಚೆಂದ ಕಂಡಾಗ ಏನು ಹೇಳಿ ಅಂದನ, ಸಾಲುತ್ತಿಲ್ಲ ವ್ಯಾಕರಣ. ಕಣ್ಣಿನಾಗೆ ಬಾಣನ ಬೀಸುತ್ತಾಳೆ ನೋಡ್ರಣ್ಣ, ಯಾರೇ ಆಗಲಿ ಪ್ರೀತಿ ಮಾಡಲು ಸ್ಫೂರ್ತಿ ನನ್ನವಳು. ಬೆಲ್ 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 ಹೊಡಿತಾಳೆ, ಎದೆಯ ಒಳಗೆ ಗಲ್ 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 ಅಂತೈತೆ. ಕಣ್ ಕಣ್ ಕಣ್ಣು ಹೊಡಿತಾಳೆ, ದಿನವೂ ಗುಂಡ್ಗೆ ಡಣ್ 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 ಅಂತೈತೆ. ಮಾತು ನನ್ನೋಳು ಮೌನಾನು ನನ್ನೋಳು, ನೀರು ನನ್ನೋಳು ಮುಂಗ.